Friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿ. ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ದಿನ ಎಲ್ಲ ಕೇಳ್ತಾ ಇದ್ರು ಪ್ರಶ್ನೆಯನ್ನ, ಪಿ ಎಂ ವಿಶ್ವಕರ್ಮ ಅನ್ನೋ ಒಂದು ಲಾಗ್ಗಳನ್ನ ನಾನು ಈ ಹಿಂದೆ ಮಾಡಿದ್ದೆ. ಆ ಲಾಗುಗಳಿಗೆ ಎಲ್ಲಾ ವೀಕ್ಷಕರು ನೋಡಿ ನನಗೆ ಸಹಕರಿಸಿದಂಥವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದ್ರೆ ಸರಿಸುಮಾರು ಎಂಬತ್ತರಿಂದ ಎಂಬತ್ತೈದು ಸಾವಿರ, ತೊಂಬತ್ತು ಸಾವಿರ, ಎಪ್ಪತ್ತು ಸಾವಿರ, ಅರವತ್ತು ಸಾವಿರ ವ್ಯೂಸ್ ಆಗ್ಬೇಕು ಅಂದ್ರೆ ಸುಮ್ಮನೆ ಮಾತಲ್ಲ. ಯಾಕೆಂದ್ರೆ ನಾನು ಈಗ ಹೊಸದಾಗಿ ಈ ಚಾನಲ್ ಅನ್ನ ಮಾಡಿರ್ತಕ್ಕಂಥದ್ದು. ಸೊ ಅದಕ್ಕೆ ಸಹಕಾರ ಕೊಟ್ಟಂಥವರಿಗೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಅದೇ ಚಾನಲ್ ಅಲ್ಲಿ ನನ್ನ ಲಾಗುಗಳಲ್ಲಿ ಪ್ರಶ್ನೆಯನ್ನ ಕೇಳ್ತಿದ್ರು, ಸರ್ ಎಲ್ಲ ಸರಿ, ಓಕೆ, ಟ್ರೈನಿಂಗು ಆಯ್ತು, ನಮಗೆ ಕಿಟ್ ಯಾವಾಗ ಬರುತ್ತೆ ಸರ್, ಕಿಟ್ ಯಾವ ರೂಪದಲ್ಲಿ ಬರುತ್ತೆ, ಮತ್ತೆ ಆ ಕಿಟ್ಗಳನ್ನ ತಾಲೂಕ್ ಪಂಚಾಯತಿಗಳಲ್ಲಿ ಕೊಡ್ತಾರ, ಡಿ ಸಿ ಆಫೀಸಲ್ಲಿ ಕೊಡ್ತಾರ, ಅಥವಾ ಗ್ರಾಮ ಪಂಚಾಯತಿಗಳಲ್ಲಿ ಕೊಡ್ತಾರ, ಅಥವಾ ಎಲ್ಲಿ ಟ್ರೈನಿಂಗ್ ಕೊಡ್ತಾರೋ ಅವರೇ ಕರೆದು ನಮ್ಗೆ ಕೊಡ್ತಾರೋ, ಅಥವಾ ಸಿ ಎಸ್ ಸಿ ಗ್ರಾಮವನ್ಗಳಲ್ಲಿ ಈ ಕಿಟ್ಗಳನ್ನ ಕೊಡ್ತಾರ ಅಂತ ಕೇಳ್ತಾ ಇದ್ರು. ಎಲ್ಲದಕ್ಕೂ ಉತ್ತರವನ್ನ ಈಗ ಹೇಳ್ಬೋದು ಸ್ನೇಹಿತರೆ. ಯಾಕೆಂದ್ರೆ ಆ ಕಿಟ್ಗಳನ್ನ ಪೋಸ್ಟ್ ಆಫೀಸ್ ಮುಖೇನ ತಲುಪಿಸ್ತಾ ಇದ್ದಾರೆ, ಅದು ಸ್ಪೀಡ್ ಪೋಸ್ಟ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಕಿಟ್ಗಳು ಪೋಸ್ಟ್ ಆಫೀಸಲ್ಲೇ ಸಿಗುತ್ತೆ ಸ್ನೇಹಿತರೆ. ಆದರೆ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಪೋಸ್ಟ್ ಆಫೀಸ್ಗಳಲ್ಲಿ ಕೊಡ್ತಾ ಇಲ್ಲ. ಇಲ್ಲಿ ನಮ್ಮ ಹೊಸದುರ್ಗ ತಾಲೂಕಿನಲ್ಲಿ ಹೆಡ್ ಪೋಸ್ಟ್ ಆಫೀಸ್ ಅಂದ್ರೆ ತಾಲೂಕು ಮಟ್ಟದ ಪೋಸ್ಟ್ ಆಫೀಸಿಗೆ ಹೋಗ್ಬೇಕು, ನೀವು ಸೈನ್ ಅನ್ನ ಹಾಕ್ಬೇಕು, ಮತ್ತೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನ ಅವರಿಗೆ ಕೊಡಬೇಕಾಗುತ್ತೆ ಸ್ನೇಹಿತರೆ. ಯಾರು ನೀವು ಇಸ್ಕೊಂಡು ಹೋಗ್ತೀರಾ ಅಂತ ಅಂಥವರು ನೀವು ಅಲ್ಲಿ ಹೋಗಿ ಪೋಸ್ಟ್ ಆಫೀಸಲ್ಲಿ ನಿಮ್ಮ ಕಿಟ್ ಬಂದಿದೆ ಅಂತ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನೀವು ಹೋಗಿ ಆ ಕಿಟ್ಗಳನ್ನ ಸೈನ್ ಹಾಕಿ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಮತ್ತೆ ಏನಪ್ಪಾ ಅಂದ್ರೆ ಕೆಲವರಿಗೆ ಕಿಟ್ ಬಂದಿರೋದಿಲ್ಲ. ಸರ್ ಕಿಟ್ ಬಂದಿಲ್ಲ ಅಂತ ಪ್ರಶ್ನೆಯನ್ನ ಮಾಡಬೇಡಿ, ಅದು ಸೀನಿಯರಿಟಿ ಪ್ರಕಾರ ಬರ್ತಾ ಹೋಗುತ್ತೆ. ಏಕೆಂದ್ರೆ ಎಲ್ಲಾ ಸ್ಟೇಟ್ಗಳಲ್ಲೂ ಕಿಟ್ಗಳನ್ನ ಅವರು ತಲುಪಿಸ್ಬೇಕಾಗತ್ತೆ. ನಮ್ಮ ಕರ್ನಾಟಕ ಒಂದೇ ಸ್ಟೇಟ್ ಅಲ್ಲ ಇದು, ಯಾಕೆಂದ್ರೆ ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ ಆಗಿರೋದ್ರಿಂದ ಈ ಕಿಟ್ಗಳು ಹಂತ ಹಂತವಾಗಿ. ಒಂದು ಲಾಗ್ದಲ್ಲಿ ಹೇಳಿದ್ದೆ, ಈ ಕಿಟ್ಗಳು ಯಾರಿಗೆ ಬಂದಿದೆ ಅಂತ ಪ್ರಶ್ನೆ ಮಾಡಿದಾಗ ಪೋಸ್ಟ್ ಅಲ್ಲಿ ಅದರ ಬಗ್ಗೆ ಯಾವುದೇ ಮಾಹಿತಿಯನ್ನ ಕೊಡ್ಲಿಲ್ಲ ಅಂತ. ಸೊ ಹೌದು, ಕೊಡ್ಲಿಲ್ಲ, ಯಾಕೆಂದ್ರೆ ಅದು ಕಾನೂನಿಗೆ ವಿರುದ್ಧವಾಗಿದೆ. ಸೊ ನಾವು ಶೇರ್ ಮಾಡಕ್ ಬರೋದಿಲ್ಲ ಅಂತ ಹೇಳಿದ್ರು. ಅದು ಎಷ್ಟರ ಮಟ್ಟಿಗೆ ಸರಿ ತಪ್ಪು ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ನಾನೇನು ಕಿಟ್ ಓಪನ್ ಮಾಡ್ತೀನಿ ಅಂತ ಕೇಳಲಿಲ್ಲ. ಸೊ ಕಿಟ್ ಯಾರಿಗೆ ಬಂದಿದೆ ಅಡ್ರೆಸ್ ಸರ ಕೊಡಿ, ಅಲ್ಲೇ ರಿವ್ಯೂ ಮಾಡ್ತೀನಿ. ಬಟ್ ಅವ್ರು ಕೊಡ್ಲಿ ಬಿಡ್ಲಿ, ನಾನು ಮಾಡೋ ಕೆಲಸ ಮಾಡೇ ಮಾಡ್ತೀನಿ. ಯಾಕೆಂದ್ರೆ ಒಬ್ಬ ನಡೆದು ಅಲ್ಲಿ ಮುಟ್ಟಬೇಕು ಅಂದ್ರೆ ಅವ್ನು ನಡಿಲೇಬೇಕು, ಯಾರ ಜೊತೆ ಬರ್ಲಿ ಯಾರ ಜೊತೆಗೆ ಇರ್ಲ್ದಂಗಿರ್ಲಿ. ಯಾಕೆಂದ್ರೆ ಈ ನೀವ್ ನೋಡ್ತಕ್ಕಂಥ ವೀಕ್ಷಕರು ನನ್ನ ಜೊತೆಗಿದ್ರೆ ಸಾಕು, ಯಾರಿಂದ ನನಗೆ ಅವಶ್ಯಕತೆನೂ ಇಲ್ಲ ಅವರು. ಓಕೆ, ನೆಕ್ಸ್ಟ್ ಈ ಕಿಟ್ಟು ನಿನ್ನೆ ಒಂದು ಶಿಲ್ಪಿ ಕೆಲಸವನ್ನ ಮಾಡ್ತಕ್ಕಂತಹ ಒಂದು ಕಿಟ್ ಅನ್ನ ರಿವ್ಯೂ ಮಾಡಿದ್ದೆ ಸ್ನೇಹಿತರೆ. ಅಲ್ಲಿ ಏನೇನ್ ಬಂದಿದೆ ಅಂತ ಒಂದು ಪೇಂಟಿಂಗ್ ಹೊಡಿಯೋ ಮಿಷಿನ್ನು, ಕಟ್ಟರು, ಅದಕ್ಕೆ ಸಂಬಂಧಿಸಿದಂತಹ ಟೂಲ್ಸ್ ಕಿಟ್ ಬಂದಿದೆ. ಅದು ಹದಿನೈದು ಸಾವಿರ ವರ್ತ್ ಇದೆ ಅಂತ ಸಮೇತ ನಾನು ಹೇಳ್ಬೋದು ಸ್ನೇಹಿತರೆ. ನೀವು ಆ ವಿಡಿಯೋವನ್ನ ಈ ಹಿಂದಿನ ಲಾಗಲ್ಲಿ ನಾನು ಹಾಕಿದ್ದೇನೆ. ಏನಾದ್ರೂ ಆ ಶಿಲ್ಪಕಲೆಗೆ ಯಾರೆಲ್ಲ ಹಾಕಿದ್ದೀರೋ, ಅಂದ್ರೆ ವಿಗ್ರಹ ಕೆತ್ತನೆ ಮಾಡ್ತಕ್ಕಂಥ ಕೆಲಸಕ್ಕೆ ಯಾರೆಲ್ಲ ಹಾಕಿದ್ದೀರೋ, ಏನೆಲ್ಲ ಕಿಟ್ ಬರುತ್ತೆ ಅನ್ನೋ ವಿಡಿಯೋವನ್ನ ಈ ಹಿಂದಿನ ವಿಡಿಯೋದಲ್ಲಿ ಹಾಕಿನಿ, ನೋಡ್ಬೋದು. ಮತ್ತೆ ಇವತ್ತಿನ ದಿನ ಸ್ನೇಹಿತರೆ, ಇವತ್ತಿನ ದಿನ ನಾನು Devigere ಗ್ರಾಮದಲ್ಲಿ ಇರ್ತಕ್ಕಂಥ ಎರಡು ಎ ಕೆ ಟಿ, ಅಂದ್ರೆ ಒಂದು Devigere ಗ್ರಾಮದಲ್ಲಿ ಎರಡು ಎ ಕೆ ಟಿ ಇದೆ, ಒಂದು ಹೊಸ ಎ ಕೆ ಟಿ, ಒಂದು ಹಳೆ ಎ ಕೆ ಟಿ. ಸೊ ಎರಡು ಎ ಕೆ ಟಿಯಲ್ಲಿ ಒಂದೊಂದು ಕಿಟ್ಟು ಬಂದಿದೆ ಸ್ನೇಹಿತರೆ. ಅದು ಯಾವ್ದಪ್ಪ ಅಂದ್ರೆ ಮ್ಯಾಟ್ ಎಣೆಯ ಅಂತ ಕಿಟ್ಟು. ಈ ಮ್ಯಾಟ್ ಎಣೆಯೋದಕ್ಕೆ ಯಾರೆಲ್ಲ ಅರ್ಜಿಯನ್ನ ಹಾಕಿದ್ದೀರೋ ಅವರು ಆ ಮ್ಯಾಟ್ ಎಣೆಯೋದಕ್ಕೆ ಯಾವ ಯಾವ ಕಿಟ್ ಬಂದಿದೆ ಅಂತ ರಿವ್ಯೂ ಮಾಡೀನಿ. ಆಲ್ರೆಡಿ ಆ ಕಿಟ್ ಅನ್ನ ಅವರು ಬಿಚ್ಚಿದ್ರು ಸ್ನೇಹಿತರೆ, ನಾನು ಹೋಗೋದ್ರೊಳಗಡೆ. ಸೊ ಆ ಕಿಟ್ಟು ಯಾವ ರೀತಿ ಇದೆ ಅನ್ನೋದನ್ನ ನಾನು ರಿವ್ಯೂ ಮಾಡಿ ಆ ವಿಡಿಯೋವನ್ನ ಈ ವಿಡಿಯೋದಲ್ಲೇ ಅಂದ್ರೆ ಇದರಲ್ಲೇ ಹಾಕಿದ್ದೇನೆ, ನೀವು ನೋಡ್ಬೋದು ಮುಂದೆ. ಅದಕ್ಕಾಗಿ ಹೇಳ್ತೀನಿ, ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ಕಿಟ್ ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಈ ಮ್ಯಾಟ್ ಎಣೆಯೋದಕ್ಕೆ ಆ ತೆಂಗಿನ ಗುಂಜು ಅಂದ್ರೆ ನಾರು ಅಂತ ಕರಿತೀವಲ್ಲ, ಆ ನಾರಿನ ಒಂದು ದೊಡ್ಡ ಚೀಲವನ್ನ ಕಳಿಸಿದ್ದಾರೆ ಒಂದು. ಆಮೇಲೆ ಇನ್ನೊಂದು ಒಂದು ಹ್ಯಾಂಗ್ಲರ್ ಅಂದ್ರೆ ಒಂದು ಫ್ರೇಮ್ ಇದೆ ಸ್ನೇಹಿತರೆ. ಆ ಫ್ರೇಮ್ ಮಳೆ ಸುತ್ತ ಮಳೆ ಇದೆ, ಅಂದ್ರೆ ಮ್ಯಾಟ್ ಅನ್ನ ಎಣೆಯೋದಿಕ್ಕೆ, ದಾರವನ್ನ ಎಣೆಯೋದಿಕ್ಕೆ, ಆ ಮ್ಯಾಟ್ ಅನ್ನ ಜೋಡಣೆ ಮಾಡೋದಿಕ್ಕೆ ಆ ಒಂದು ಫ್ರೇಮ್ ಅನ್ನ, ದೊಡ್ಡ ಫ್ರೇಮ್ ಅನ್ನ ಕಳಿಸಿದ್ದಾರೆ ಸ್ನೇಹಿತರೆ. ನಂತರ ಚಿಕ್ಕ ಚಿಕ್ಕ ಒಂದು ಕಟಿಂಗ್ ಪ್ಲೇಯರ್ಗಳಿದೆ, ಚಿಕ್ಕ ಚಿಕ್ಕ ಲಾಸ್ಟ್ ಎಂಡಲ್ಲಿ ಮೊಳೆಯನ್ನ ಏನಾದರೂ ಅದನ್ನ ಬೆಂಡ್ ಮಾಡೋದಿಕ್ಕೆ ಅಥವಾ ಗ್ರೀವ್ ಮಾಡೋದಿಕ್ಕೆ ಆ ಚಿಕ್ಕ ಚಿಕ್ಕ ಒಂದು ಸ್ಪಾನರ್ಗಳು, ಅವನ್ನ ಸುಮಾರು ಆರು ಸ್ಪಾನರ್ಗಳನ್ನ ಕಳಿಸಿದ್ದಾರೆ. ಮತ್ತೆ ಮತ್ತೆ ಈ ಮ್ಯಾಟ್ ಎಣೆಯೋದಿಕ್ಕೆ ದಾರವನ್ನ ನೂಲ್ಕೊಬೇಕಾಗುತ್ತೆ. ಹಿಂದೆ ಎಲ್ಲ ಹಳ್ಳಿ ಮನೆಗಳಲ್ಲಿ ರಾಟೆಯನ್ನ ತೆಗೆದುಕೊಂಡು ನಾರಲ್ಲಿ ದಾರವನ್ನ ಮಾಡ್ತಾ ಇದ್ರು, ಈ ತರ ರಾಟೆಯನ್ನ ಎಣೆಯೋದ್ರ ಮುಖೇನ. ಸೊ ಆ ತರ ಈಗ ರಾಟೆಯನ್ನ ಎಣೆಯೋ ಅಂತ ಶಕ್ತಿನೂ ಈಗಿನ ಜನರಿಗೆ ಇರೋದಿಲ್ಲ, ಏಕೆಂದ್ರೆ ಈಗಿನ ಆಹಾರ ಪದ್ಧತಿ ಆಗಿದೆ. ಅದಕ್ಕಾಗಿ ಆ ರಾಟೆಯನ್ನ ಎಣೆಯತಕ್ಕಂಥದ್ದನ್ನ ಎಲೆಕ್ಟ್ರಿಕ್ ರಾಟೆಯನ್ನ ಕಳಿಸಿದ್ದಾರೆ. ಆ ಪ್ಲಗ್ ಮಾಡಿಬಿಟ್ಟು ಕರೆಂಟಿಗೆ ಆ ಎಲೆಕ್ಟ್ರಿಕ್ ರಾಟೆಯಲ್ಲೂ ಸಮೇತ ಆ ನಾರು ಗುಂಜನ್ನ ಕಳಿಸಿದಾರಲ್ಲ, ಅದರಲ್ಲಿ ದಾರವನ್ನ ಮಾಡ್ಕೊಬೋದು. ನಂತರ ಆ ಮ್ಯಾಟ್ ಎಣೆಯೋದಕ್ಕೆ ದಬ್ಬಳ, ಸುಮಾರು ಒಂದ ಎಂಟು ಒಂಬತ್ತು ದಬ್ಬಳಗಳನ್ನ ಕಳಿಸಿದ್ದಾರೆ. ನಮ್ ಕಡೆ ದಬ್ಬಳ ಅಂತೀವಿ, ಸೂಜಿ ಅಂದ್ರೆ ದಪ್ಪ ಸೂಜಿ, ಆ ಸೂಜಿಯನ್ನ ಕಳಿಸಿದ್ದಾರೆ. ಆಮೇಲೆ ಹುಲ್ಲನ್ನು ನಾರು ಒಂದು ದಾರ ಬರುತ್ತೆ, ಆ ತರದ ಇಷ್ಟಿಷ್ಟು ದಪ್ಪನ ದಾರಗಳನ್ನ ಒಂದ ಎಂಟು ಒಂಬತ್ತು ದಾರಗಳನ್ನ ಕಳಿಸಿದ್ದಾರೆ. ಆಮೇಲೆ ಇನ್ನೊಂದೆರಡು ಎರಡು ಕಡೆ ಗ್ರೀವ್ ತಿರುವ ಅಂತ ಒಂದು ಮಿಷಿನ್ ಒಂದು ಇಷ್ಟು ಉದ್ದ ಇದೆ, ಸುಮಾರು ಒಂದೂವರೆ ಅಡಿ ಇದೆ. ಎರಡು ಕಡೆನೂ ಅದು ರೊಟೇಟ್ ಆಗುತ್ತೆ, ಎಲೆಕ್ಟ್ರಿಕಲ್ ರೊಟೇಟರ್. ಅದು ಯಾವ ತರ ಎಣಿಬೇಕು ಅಂತ ನನಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ, ಬಟ್ ಆ ಮಿಷಿನ್ ಅನ್ನ ಕಳಿಸಿದೆ. ಈ ತರ ಎಲ್ಲ ಅದಕ್ಕೆ ಸಂಬಂಧಿಸಿದಂತ, ಅಂದ್ರೆ ಮ್ಯಾಟ್ ಅನ್ನ ಎಣೆಯೋದಕ್ಕೆ ಸಂಬಂಧಿಸಿದಂತ ಇಷ್ಟು ಹದಿನೈದು ಸಾವಿರ ರೂಪಾಯಿಗೆ ಬೆಲೆ ಬಾಳುವಂತ ಎಲ್ಲಾ ವಸ್ತುಗಳನ್ನ ಕಳಿಸಿದ್ದಾರೆ. ಅದು ಹೇಗಿದೆ ಅಂತ ನಾನು ಬೆಳಿಗ್ಗೆ ಎಂಟೂವರೆಗೆ, ಯಾಕೆಂದ್ರೆ ಅವರು ಕೆಲಸಕ್ಕೆ ಹೋಗ್ತಾರೆ, ಸೊ ಎಂಟೂವರೆಗೆ ಅವರ ಮನೆ ಹತ್ರ ಹೋದೆ ಸ್ನೇಹಿತರೆ. ಆ ಎರಡು ಮನೆಯಲ್ಲಿ ಬಂದಿದ್ದು, ಒಬ್ರು ಆಲ್ರೆಡಿ ಕೆಲಸಕ್ಕೆ ಹೋಗಿದ್ರು, ಸೊ ಇನ್ನೊಬ್ರು ಇದ್ರು. ಅದನ್ನ ರಿವ್ಯೂ ಮಾಡೀನಿ, ಈ ವಿಡಿಯೋವನ್ನ ನೋಡ್ಬೋದು ಸ್ನೇಹಿತರೆ. ಮತ್ತೆ ಈ ವಿಡಿಯೋ ನಿಮಗೇನಾದ್ರೂ ಇಷ್ಟ ಆದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಯಾಕೆಂದ್ರೆ ಇನ್ನ ಮುಂದಿನ ಯಾವ ಯಾವ ವೃತ್ತಿಗೆ ಹಾಕಿದ್ದಾರೆ, ಕಟ್ಟಿ ಪರ್ಕೆ ಇರ್ಬೋದು, ಟೈಲರಿಂಗ್ ಇರ್ಬೋದು, ಆಮೇಲೆ ಕ್ಷೌರಿಕರು ಇರ್ಬೋದು, ನಮ್ಮ ಹಾಗೆ ಇನ್ನೂ ಹಲವು ಹತ್ತು ಹಲವು ಕುಂಬಾರರು ಇರ್ಬೋದು, ಅವರಿಗೆ ಸಂಬಂಧಿಸಿದಂತ ಏನೆಲ್ಲ ವಸ್ತುಗಳು ಬಂದಿದೆ, ಪಿ ಎಂ ವಿಶ್ವಕರ್ಮಕ್ಕೆ ಸಂಬಂಧಿಸಿದ ಟೂಲ್ ಕಿಟ್ ಏನೆಲ್ಲ ಬಂದಿದೆ ರಿವ್ಯೂ ಮಾಡ್ತಾನೆ ಇರ್ತೀನಿ. ಸೊ ನಿಮಗೇನಾದ್ರೂ ಈ ಟೂಲ್ ಕಿಟ್ ನಿಮಗೇನಾದ್ರು ಬಂದ್ರೆ ನನ್ನ ನಂಬರ್ ಹಿಂದಿನ ವಿಡಿಯೋದಲ್ಲಿ ಹಾಕಿನಿ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಹೇಳಿದ್ರೆ ನಾನು ಇಲ್ಲೇ ಹೊಸದುರ್ಗ ಸುಮಾರು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಒಳಗಡೆ ಇದ್ದರೆ ನಾನೇ ಬಂದು ರಿವ್ಯೂ ಮಾಡ್ತೀನಿ. ಸೊ ನೋಡಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಮತ್ತೆ ಈ ವಿಡಿಯೋವನ್ನು ನೋಡಿ, ಸಂಪೂರ್ಣವಾಗಿ ನೋಡಿ ಏನೆಲ್ಲ ಕಿಟ್ಟನ್ನು ಕಳಿಸಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ಹಾಕೀನಿ. ಸೊ ನಿಮ್ಮ ಸಹಕಾರ ಬೆಂಬಲ ನನಗೆ ಸದಾ ಇರಲಿ ಅಂತ ಕೇಳ್ಕೊಂತ ಈ ಲಾಗನ್ನು ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ.
You're pulling on my walls.
ಸ್ನೇಹಿತರೆ, ಈಗ ನಾನು Devigere ಗ್ರಾಮದ ಎ ಕೆ ಕಾಲೋನಿಯಲ್ಲಿ ಒಂದು ಟೂಲ್ ಕಿಟ್ ಬಂದಿದೆ. ಆ ಟೂಲ್ ಕಿಟ್ ಏನಪ್ಪಾ ಅಂದ್ರೆ, ಮ್ಯಾಟ್ ಎಣಿತಾರಲ್ಲ, ಆ ಮ್ಯಾಟಿಗೆ ಸಂಬಂಧಿಸಿದಂತಹ ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಟೂಲ್ ಕಿಟ್ ಇದೆ ಸ್ನೇಹಿತರೆ. ನೋಡ್ರಿ, ಇವರು ರೂಪಾ ಅಂತ. ಆ, ಈ ರೂಪಾ ಅನ್ನೋರಿಗೆ ಈ ಇಷ್ಟು ಟೂಲ್ ಕಿಟ್ ಬಂದಿದೆ ಸ್ನೇಹಿತರೆ. ಈ ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂಥದ್ದು ಮ್ಯಾಟ್. ಅಂದ್ರೆ ಈ ಈ ಮಿಷಿನ್ ಏನಪ್ಪಾ ಅಂದ್ರೆ ಇದು ಆ ನಾರನ್ನ ಕೊಟ್ಟಿದ್ದಾರೆ ಮ್ಯಾಟ್ ಎಣಿದಿಕ್ಕೆ. ಆ ನಾರನ್ನ ದಾರದ ರೂಪದಲ್ಲಿ ಮಾಡ್ಕೊಳ್ಳೋ ಅಂತ ಒಂದು ಯಂತ್ರ. ಮತ್ತೆ ಈ ಬ್ಯಾಗುಗಳನ್ನ ಕೊಟ್ಟಿದ್ದಾರೆ. ಇಂತಹ ಬ್ಯಾಗುಗಳನ್ನ ಎರಡು ಬ್ಯಾಗುಗಳನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಎರಡು ಬ್ಯಾಗುಗಳು ಏನಕ್ಕೆ ಅಂದ್ರೆ ಮ್ಯಾಟ್ ಅನ್ನ ಎಣದಿರೋದನ್ನ ಆ ಮ್ಯಾಟ್ ಅನ್ನ ಹಳ್ಳಿಗಳಿಗೆ ಹೋಗಿ ಮಾರಾಟ ಮಾಡೋದಕ್ಕೋಸ್ಕರ ಈ ಬ್ಯಾಗುಗಳನ್ನ ಕೊಟ್ಟಿದ್ದಾರೆ. ಮತ್ತೆ ದಾರದ ಉಂಡೆಗಳನ್ನ ಕೊಟ್ಟಿದ್ದಾರೆ. ಆ ದಾರದ ಉಂಡೆಗಳನ್ನ ಆ ಮ್ಯಾಟ್ ಅನ್ನ ಎಣೆಯೋದಿಕ್ಕೆ ಈ ದಾರದ ಉಂಡೆಗಳು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಈ ದಾರದ ಉಂಡೆಗಳನ್ನ ಕೊಟ್ಟಿದ್ದಾರೆ. ಮತ್ತೆ ಇದು ದಾರವನ್ನ ಅಂದ್ರೆ ನಾರನ್ನ ಕೈಯಲ್ಲಿ ಹಿಂದೆಲ್ಲ ತಿರುಗ್ಸೋರು ಈ ತರ ರಾಟೆಯಲ್ಲಿ, ಆ ತರ ತಿರ್ಗ್ಸೋ ಅವಶ್ಯಕತೆ ಇಲ್ಲ. ಈ ಮಿಷಿನ್ ಅನ್ನ ಹಾಕಿಬಿಟ್ರೆ, ಈ ಇದನ್ನ ಪ್ಲಗ್ ಮಾಡಿದ್ರೆ ಈ ಇದರ ಮುಖೇನ ಆ, ದಾರವನ್ನ ಎಣಿಬಹುದು. ಯಾಕೆಂದ್ರೆ ಮ್ಯಾಟ್ ಎಣಿಯರು ಎಷ್ಟು ಅಂತ ಒಬ್ರು ಸಹಾಯ ತಗೊಂಡು ಕೈಯಲ್ಲಿ ತಿರ್ಬೇಕಾಗತ್ತೆ ಇವತ್ತಿನ ದಿನದಲ್ಲಿ, ಇವತ್ತಿನ ಆಹಾರದಲ್ಲಿ ಕೈ ನೋವು ರಟ್ಟೆ ನೋವು ಅಂತಾರೆ. ಅದಕ್ಕೋಸ್ಕರ ದಾರವನ್ನ ಆ ನೂಲು ಮಾಡೋದಕ್ಕೋಸ್ಕರ ಈ ಯಂತ್ರವನ್ನ ಕೊಟ್ಟಿದ್ದಾರೆ. ಮತ್ತೆ ಅಳತೆ ಮಾಡೋದಿಕ್ಕೆ ಟೇಪ್ ಇದನ್ನು ಸಮೇತ ಕೊಟ್ಟಿದ್ದಾರೆ. ಮತ್ತೆ ಒಂದು ಕತ್ರಿಯನ್ನ ಕೊಟ್ಟಿದ್ದಾರೆ, ಉತ್ತಮವಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ. ನಂತರ ಚಿಕ್ಕ ಚಿಕ್ಕ ಇವು ಆ ತಂತಿಯನ್ನ ಎಣೆಯೋದಿಕ್ಕೆ ಏನಾರ ರಫ್ ಇರುತ್ತಲ್ಲ, ಅದು ಕೈಯಲ್ಲಿ ಬಗ್ಗೋದಿಲ್ಲ ಅಂಥದನ್ನ ಎಣೆಯೋದಿಕ್ಕೆ, ಅಂದ್ರೆ ಅದನ್ನ ಅಲ್ಲಿ ಲಾಕ್ ಮಾಡೋದಿಕ್ಕೆ ಈ ಚಿಕ್ಕ ಚಿಕ್ಕ ಕಟಿಂಗ್ ಪ್ಲೇಯರ್ಗಳನ್ನ ಕೊಟ್ಟಿದ್ದಾರೆ. ಸರಿಸುಮಾರು ಇವು ಒಂದು, ಎರಡು, ಮೂರು, ನಾಲ್ಕು, ಒಂದು ಐದು, ಆರು ಈ ತರದ ಕಟಿಂಗ್ ಪ್ಲೇಯರ್ಗಳು, ಆರು ಕಟಿಂಗ್ ಪ್ಲೇಯರ್ಗಳನ್ನ, ಚಿಕ್ಕ ಕಟಿಂಗ್ ಪ್ಲೇಯರ್ಗಳನ್ನ ಕೊಟ್ಟಿದ್ದಾರೆ. ಮತ್ತೆ ದೊಡ್ಡ ಎರಡು ಬ್ಯಾಗು, ಮತ್ತೆ ಈ ತರದ ಒಂದು ದೊಡ್ಡ ಒಂದು ಆ ಆ ಇದು ಕಂಬಿ ಇದೆ. ಅಂದ್ರೆ ಎತ್ತು ಸ್ವಲ್ಪ ಐತೆ ಹಂಗೆ ಲೈಟಾಗಿ ನೋಡ್ರಿ, ಈ ತರ ಇದೆ. ಹ್ಮ್ ಸೆಕೆಂಡ್ ಈ ತರ ಇದೆ. ಅಂದ್ರೆ ಇಲ್ಲಿ ಲಾಸ್ಟ್ ಅಲ್ಲಿ ಈ ತರ ಮಳೆಗಳು ಬಂದಿದಾವೆ, ಈ ತರ ಏಕ ಈ ತರ ಮಳೆಗಳಿದಾವೆ ನೋಡ್ಬೋದು. ಈ ತರ ಮೊಳೆಗಳಿದಾವೆ. ಅಂದ್ರೆ ಇದು ಮ್ಯಾಟ್ ಎಣೆಯೋದಿಕ್ಕೆ ಆ ನೂಲಿದಂತ ದಾರ ಆಗಿರುತ್ತಲ್ಲ, ದಾರದನ್ನ ಮತ್ತೆ ಇವರಿಗೆಲ್ಲ ಟ್ರೈನ್ ಅಪ್ ಮಾಡಿರ್ತಾರೆ ಯಾವ ರೀತಿ ಎಣಿಬೇಕು ಏನು ಅಂತ ಅದಿದೆ. ಮತ್ತೆ ಇಂಥ ದೊಡ್ಡ ಚೀಲದಲ್ಲಿ ಒಂದು ಚೀಲ ಫುಲ್ ನಾರನ್ನ ಕೊಟ್ಟಿದ್ದಾರೆ ನೋಡ್ಬೋದು.
ಬಿಡು ಸರ್, ಬಿಡು ಬಿಡು, ಕೆಳಕ್ ಬಿಡು.
ಮ್ಯಾಟ್ ಎಣೆಯೋದಿಕ್ಕೆ ಈ ತರದ ನಾರನ್ನ ಕೊಟ್ಟಿದ್ದಾರೆ. ಎಷ್ಟು ಅಮ್ಮ, ಏನಮ್ಮ ನಿಮ್ಮ ಹೆಸರು?
ರೂಪ.
ರೂಪಾ ಅಂತನೋ? ಎಷ್ಟು ದಿನ ಆಯ್ತು ಇದು ಬಂದು?
ಮೊನ್ನೆ ಬುಧವಾರ, ಇವತ್ತಿಗೆ ಇಷ್ಟಾಗಿ.
ಇವತ್ತೆಂಟು ದಿನದಲ್ಲಿ ಬಂದಿದೆ. ಹ್ಮ್ ಎಷ್ಟು ಬಾಕ್ಸ್ ಬಂದಿತ್ತಮ್ಮ?
ಮೂರು ಬಾಕ್ಸ್.
ಮೂರ್ ಬಾಕ್ಸು. ಅಂದ್ರೆ ಇದು ಇದೆ ಇದೆ ಅಷ್ಟು, ಇದೊಂದ್ ಬಾಕ್ಸು, ಅದೊಂದ್ ಬಾಕ್ಸು, ಅದೊಂದ್ ಬಾಕ್ಸ್, ಈ ತರ ಮೂರ್ ಬಾಕ್ಸು.
ಇದೆ, ಇಷ್ಟೇ ಇಷ್ಟೇ. ಹ್ಮ್ ಮೂರು ಬಾಕ್ಸ್ ಬಂದಿದೆ.
ಎಲ್ಲಿ ಇಲ್ಲೇ ದೇವಗೆರೆ ಪೋಸ್ಟ್ ಆಫೀಸ್ ಅಲ್ಲಿ ತಗೊಂಡ್ರ ಅಥವಾ ಇಲ್ಲಿ ಕೊಡ್ಲಿಲ್ವಾ?
ಅಲ್ಲ ಅಲ್ಲ, ಹೊಸದುರ್ಗ ಪೋಸ್ಟ್ ಆಫೀಸ್. ಇಲ್ಲಿ ಕೊಡ್ಲಿಲ್ಲ ಹೊಸದುರ್ಗ.
ಅಲ್ಲಿ ಏನ್ ಸೈನ್ ಹಾಕ್ಸಂಗ್ ಕೊಟ್ರ ನಿಮಗೆ?
ಅಲ್ಲಿ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಇಸ್ಕೊಂಡ್ರು, ಅಲ್ಲೊಂದು ಫಾರಂ ಸೈನ್ ಹಾಕ್ಸ್ಕೊಂಡ್ರು.
ಹಾ ಹಾ
ಸೈನ್ ಹಾಕ್ಸ್ಕೊಂಡು ತಗೊಂಡೋಗ್ರಿ ಅಂತ ಹೇಳಿದ್ರು, ತಗೊಂಬಂದ್ರು.
ಹಾ ಹಾ ಇಷ್ಟು ಬ- ಬಲೆ ಬಾಳ ನೀ ಖುಷಿ ಇದೆಯಾ ಈಗ ಬಂದಿರತ್ತೆ ಇದಕ್ಕೆ?
ಸೊ ಹೋಗಿದ್ವಿ, ಖುಷಿ ಇದೆ ಬಂದ್ರದು ನಮಗೆ.
ಹಾ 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 ಪರವಾಗಿಲ್ಲ. ಹದಿನೈದು ಸಾವಿರ ಬೆಲೆ ಬಾಳತ್ತಾ?
ಅವು ಭಾಳ.
ಬೆಲೆ ಬಾಳತ್ತೆ. ನಿಮ್ಮ ನಮ್ಮ ದೇವಿಗೆರೆಯಲ್ಲಿ ನಾನ್ ಕೇಳ್ಪಟ್ಟಂಗೆ ಎರಡೇ ಎರಡು ಬಂದಿದೆ ಅಂತ ಹೇಳಿದ್ರು.
ಹ್ಮ್ ಹ್ಞೂ, ಎರಡೇ ಬಂದ್ರದು.
ಅದು ಒಂದು ಆ, ಹೊಸ ಏಕೈಟಿ ಒಂದು ರೂಪ ಅಂತ ನಿಮಗೆ. ಇನ್ನೊಬ್ರು ಯಾರು ಅವ್ರ ಹೆಸರು?
ಆ ಕಡೆ ಪದ್ಮಮ್ಮ ಅಂತ, ಆ ಕಡೆ ಇಟ್ಟು.
ಹಾ, ಆ ಕಡೆ ಹಳೆ ಹಟ್ಟಿ, ದೇವಿಗೆರೆ ಹಳೆ ಹಟ್ಟಿಯಲ್ಲಿ ಪದ್ಮಮ್ಮ ಅನ್ನೋರಿಗೆ ಇನ್ನೊಂದ್ ಸೇಮ್ ಇದೆ ಮ್ಯಾಟೆಣಿಯ ಮಿಷನ್ಸ್ ಗಳೇ ಬಂದಿದೆ, ಇಷ್ಟೇ ಬಂದಿರೋದು.
ಹ್ಮ್ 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 ಇಷ್ಟೇ ಇಷ್ಟೇ ಬಂದ್ರದು. ಹ್ಮ್
ಓಕೆ ಅಮ್ಮ, ಇದನ್ನ ಸದುಪಯೋಗ ಪಡಿಸ್ಕೊಂಡು ಹಾ ಈ ಮ್ಯಾಟ್ ಅನ್ನ ಎಣೆಯಂತಹದ್ದನ್ನ ನೀವು ಮಾಡಿ, ಮತ್ತೆ ಈ ಮ್ಯಾಟ್ಗಳನ್ನ ಮಾರಾಟ ಮಾಡಿ, ಮತ್ತೆ ಈ ಮಿಷನ್ಗಳನ್ನ ಮಾರಾಟ ಮಾಡಬೇಡಿ.
ಹ್ಮ್ ಹಾ ಸರಿ ಸರಿ, ಮಾಡಲ್ಲ.
ಸರಿ ಅಮ್ಮ, ಓಕೆ ಅಮ್ಮ.
ಈಗ ಅವ್ರು ಬಂದ್ರದ ಯಾಕೆ ನಾವು ಸರ್ಕಾರದಿಂದ ಕೊಟ್ರದೇ ಕೊಟ್ಟದ್ರ ನಾವ್ ಯಾಕೆ ಮಾರನ್ರಿ?
ಹಾ ಹಾ ಓಕೆ ಅಮ್ಮ, thank you.
You're pulling all my walls down. I've never been exposed like this before. I'm good at shutting you out. I've always had a way of keeping closed. Beating I've been calling out your name from.